Welcome to Appanna YouTube channel. ಇವತ್ತಿನ ರೆಸಿಪಿ ಬಂದು ನಾನು ಪಾಲಕ್ ರೈಸ್ ಮಾಡೋದನ್ನ ಹೆಲ್ತಿಯಾಗಿ ಹೆಂಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೇನೆ. ಪಾಲಕ್ ರೈಸು ಎರಡು ಕಟ್ ತಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸೋಂಪು ಮತ್ತು ಚಕ್ಕೆ ಲವಂಗ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಇಷ್ಟು ಇಂಗ್ರೀಡಿಯೆಂಟ್ಸನ್ನು ತಗೊಂಡಿದ್ದೀನಿ. ಮೊದಲನೇದಾಗಿ ನಾನು ಚಕ್ಕೆ ಲವಂಗ ಅನ್ನ ಹಾಕ್ತಿದ್ದೀನಿ. ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ ಜೊತೆಗೆ ಹಸಿಮೆಣಸಿನ್ಕಾಯಿ, ಓಕೆ, ನಂತರ ಸೋಂಪು. ಸೋಂಪನ್ನು ತಗೊಂಡಿದ್ದೀನಿ. ತುಂಬ ಕ್ಲೀನಾಗಿ ತೊಳೆದಿಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಎಣ್ಣೆದಲ್ಲೇ ತುಂಬ ಇದಾಗಬೇಕು, ಎಣ್ಣೆದಲ್ಲೇ ಬಾಡಿಸ್ಕೋಬೇಕು ಪಾಲಕ್ ಇದನ್ನು. ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಾಲಕ್ ರೈಸ್ ಮಾಡೋದು. ಇದು ಒಂದು ಹತ್ತು ಒಂದು ಐದು ನಿಮಿಷ ಬಿಡ್ತೀನಿ. ನಂತರ ಏನು ಬೇಕು ಪಾಲಕ್ ರೈಸ್ಗೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಪಾಲಕ್ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಸೋಂಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ ಲವಂಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಸಣ್ಣಕ್ಕಿ ತಗೊಂಡಿಲ್ಲ, ಆದಷ್ಟು ತೊಳೆದಿಟ್ಕೊಂಡಿರೋಂಥದ್ದು ಸೊಸೈಟಿ ಅಕ್ಕಿನೇ ನಾನು ತುಂಬ ಯೂಸ್ ಮಾಡೋದು. ನೋಡಿ, ಸೊಸೈಟಿ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ ಪಾಲಕ್ ರೈಸ್ಗೆ. ಯಾಕಂದರೆ ಇದು ಸ್ವಲ್ಪ ಮೆತ್ತ ಮೆತ್ತಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಉದ್ರುದ್ದಕ್ಕೆ ಸಣ್ಣ ಸಣ್ಣಕ್ಕೆ ಇದ್ದರೆ ಚೆನ್ನಾಗಿರೋಲ್ಲ. ನನಗೆ ಅದು ಹಿಂಗಿದ್ರೆ ತಿನ್ನೋಕ್ಕೂ ಆಗಲ್ಲ. ಉದ್ರುದ್ರಕ್ಕೆ ಅನ್ನ ಅಂದರೆ ನಾನು ಇಷ್ಟಪಡಲ್ಲ. ಸೊಸೈಟಿ ಅಕ್ಕಿನೇ ಇಷ್ಟ ನನಗೆ. ಜೊತೆಗೆ ಗೋಡಂಬಿ ತೊಗೊಂಡಿಟ್ಟಿದ್ದೀನಿ ನೋಡಿ, ಒಂಚೂರು ಗೋಡಂಬಿ ಇಟ್ಟಿದ್ದೀನಿ ಇಲ್ಲಿ. ಇದನ್ನ ಈ ಕಡೆ ಬಂದು ಪಾಲಕ್ ರೈಸು, ಪಾಲಕ್ ರೈಸ್ ಮಾಡೋದಕ್ಕೆ ಪಾಲಕ್ ಸೊಪ್ಪು ರುಬ್ಬಿ ಅದನ್ನು ಬೇಯಕ್ಕಂತ ಇಟ್ಟಿದ್ದೀನಿ. ಇದು ಅಕ್ಕಿ ಇದಾಗ್ತಿದೆ ಅಂತ ಆದಷ್ಟು ರೇಷನ್ ಅಕ್ಕಿನೇ ತಗೊಳ್ಳಿ ಪಾಲಕ್ ರೈಸ್ಗೆ. ನಾನು ರೇಷನ್ ಅಕ್ಕಿನೇ ಯೂಸ್ ಯೂಸ್ ಮಾಡ್ಕೊಂಡಿದ್ದು, ತುಂಬ ಟೇಸ್ಟಾಗೂ ಬಂದಿದೆ. ಇದಕ್ಕೆ ಒಗ್ಗರಣೆಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಇಟ್ಟಿದ್ದೀನಿ. ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ.
ನಂತರ ಗೋಡಂಬಿ. ಕೆಂಪಗಾಗಂಟ ಎಣ್ಣೆಲ್ಲ ಬಾಡಿಸ್ಕೋಬೇಕು ಈರುಳ್ಳಿನ. ಟೇಸ್ಟ್ ಮಾಡಿ ನೋಡ್ತೀನಿ ನಾನು ಯಾವ ಥರ ಇದೆ ಏನು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಗೋಡಂಬಿ ಕೈಗೆ ಸಿಗೋ ಥರ ಗೋಡಂಬಿ ಬೇ ಈರುಳ್ಳಿ ಎಲ್ಲ ಇದು ಮಾಡಿದ್ದೀನಿ. ಕಮ್ಮಂತ ಹೊಗೆ ಹೋಗ್ತಾಯಿದೆ. ಹೆಲ್ದಿ ಫುಡ್ಡು, ತುಂಬ ದಿನ ಆಗಿತ್ತು ನಾನು ಮಾಡಿ. ಹೆಂಗಿದೆ ಟೇಸ್ಟ್ ಮಾಡ್ತೀನಿ ನಾನು. ಬಾಯಲ್ಲಿ ನೀರು ಉರಿತಾ ಇದೆ ನನಗೆ. ನಾವು ಹೋಗಿ ರೆಸ್ಟೋರೆಂಟ್ಗಳಲ್ಲೆಲ್ಲ ದುಡ್ಡು ಕೊಟ್ಟು ಅಷ್ಟೆಷ್ಟೆಲ್ಲ ಇನ್ನೂರು ಮುನ್ನೂರು ಕೊಟ್ಟು ತೊಗೊಂಡು ತಿನ್ನೋದು ಅಂದರೆ ಇಲ್ಲಿ ನೂರು ರೂಪಾಯಿ ಖರ್ಚು ಮಾಡಿ ನಾವು ಪಾಲಕ್ ರೈಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.